ಉಜಿರೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯಾಗಿದೆ. ಈಗ ಆಯ್ಕೆಯಾಗಿರುವಂತಹ ತಂಡ ಇಲ್ಲಿದೆ. ಅದರ ಜೊತೆಗೆ ರಕ್ಷಿತ್ ಶಿವರಾಮ್ ಅವರು ಕೂಡ ಇದ್ದಾರೆ. ಏನ್ ಹೇಳ್ತೀರಿ ಸರ್, ಈಗ ಒಂದು ಸಂಭ್ರಮಾಚರಣೆ ಇಡೀ ಒಂದು ಉಜಿರೆಯಲ್ಲಿ ಮಾಡ್ತಾ ಇದ್ದೀರಿ.
ಪ್ರಪ್ರಥಮವಾಗಿ ಭಾರತ ದೇಶದ ಸೈನಿಕರಿಗೆ ನನ್ನ ದೊಡ್ಡ ಸಲಾಮನ್ನ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವ ರೀತಿ ಪಹಲ್ಗಾಮ್ನಲ್ಲಿ ಅಮಾಯಕ ಭಾರತೀಯರ ಮೇಲೆ ಹಲ್ಲೆಯನ್ನ ಮಾಡಿದ್ರು, ಅದಕ್ಕೆ ಸರಿಯಾದ ಉತ್ತರವನ್ನ ಇವತ್ತು ಕೊಟ್ಟಿದ್ದಾರೆ. ಇದೇ ನಮಗೆ ದೊಡ್ಡ ಸಂಭ್ರಮಾಚರಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ಎಲ್ಲ ಸೈನಿಕರ ಜೊತೆ ನಮ್ಮ ಬೆಳ್ತಂಗಡಿಯ ಎಲ್ಲ ನಾಗರಿಕರು ನಾವಿದ್ದೇವೆ. ಕೇಂದ್ರ ಸರ್ಕಾರದ ಎಲ್ಲ ನಡೆಯ ಜೊತೆ ಪಕ್ಷ ಭೇದ ಮರೆತು ನಾವು ಅವ್ರ ಜೊತೆ ಇದ್ದೇವೆ. ಪ್ರಧಾನಿ ಅವರು ಯಾವುದೇ ನಿರ್ಧಾರ ತಗೊಂಡ್ರು ನಾವೆಲ್ಲರೂ ಅವ್ರ ಜೊತೆ ಇದ್ದೇವೆ ಅನ್ನೋ ಸಂದೇಶವನ್ನ ಈ ಮುಖಾಂತರ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಉಜಿರೆಯಲ್ಲಿ ಒಂದು 2-3 ತಿಂಗಳ ಮುಂಚೆ ನಡೆದಂತ ಚುನಾವಣೆಯಲ್ಲಿ ಒಂದಷ್ಟು ಫಲಿತಾಂಶಗಳು ಬಂದಿತ್ತು. ಅದಕ್ಕೆ ಕಾನೂನಿನ ಮೊರೆ ಹೋಗಿ ಹೈಕೋರ್ಟ್ನಲ್ಲಿ ವ್ಯಾಜ್ಯ ಇತ್ಯರ್ಥ ಆಗಬೇಕಾಗಿತ್ತು. ಇವತ್ತು ಹೈಕೋರ್ಟ್ನ ಆದೇಶದ ಮೇರೆಗೆ ಉಜಿರೆಯಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಗೆದ್ದಿದ್ದಾರೆ. ಅವರೆಲ್ಲರ ಒಮ್ಮತದಲ್ಲಿ ಇವತ್ತು ನಮ್ಮ ಪಕ್ಷದ ಮಾಜಿ ಬ್ಲಾಕ್ ಅಧ್ಯಕ್ಷರು, ಹಿರಿಯ ನಾಯಕರಾದಂಥ ಬಾಲಕೃಷ್ಣ ಕೇರಿಮಾರ್ ಅವರನ್ನ ಅವಿರೋಧವಾಗಿ ಇವತ್ತು ನಾವೆಲ್ಲರೂ ಒಮ್ಮತದಿಂದ ಅವ್ರನ್ನ ಅಧ್ಯಕ್ಷರಾಗಿ ಒಪ್ಕೊಂಡಿದ್ದೇವೆ. ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಯನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಶ್ರೀಧರ್ ಪೂಜಾರಿ ಅವರು ಸರಿಸುಮಾರು 20 ವರ್ಷಗಳಿಂದ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ujire ಸೊಸೈಟಿಯಲ್ಲಿ 2-3 ಅವಧಿಗೆ ನಿರ್ದೇಶಕನಾಗಿ ನಿರಂತರವಾಗಿ ಈ ujire ಸೊಸೈಟಿಗೆ ಅವರ ಸೇವೆಯನ್ನ ಕೊಟ್ಟಿದ್ದಾರೆ. 2 ಬಾರಿ ಚುನಾಯಿತ ಪ್ರತಿನಿಧಿಯಾಗಿ, 2 ಬಾರಿ ನಾಮನಿರ್ದೇಶಿತ ಪ್ರತಿನಿಧಿಯಾಗಿ ಅವರು ಕೆಲಸ ಮಾಡಿದ್ದಾರೆ. ಅವರಿಗೆ ಇವತ್ತು ಉಪಾಧ್ಯಕ್ಷರ ಸ್ಥಾನ ಸಿಕ್ಕಿದೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಯನ್ನ ಕೊಡ್ತಾ ಇದ್ದೇನೆ. ಅದು ಬಿಟ್ಟು ನಮ್ಮೆಲ್ಲರ ಹಿರಿಯರು ಇವತ್ತು ಅವರಿಲ್ಲ. ಈ ಸಂಭ್ರಮಕ್ಕೆ ನಮಗೆ ಈ ನಮ್ಮ ಸುಂದರ್ ಗೌಡ್ರನ್ನ ನಾನು ಬಹಳಷ್ಟು ಇವತ್ತು ನೆನೆಸ್ಕೊಳ್ತೇನೆ. ಯಾಕಂತ ಹೇಳಿದ್ರೆ ujire ಸೊಸೈಟಿ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಇವತ್ತು ujire ಸೊಸೈಟಿ ಕೆಲಸ ಮಾಡ್ತಾ ಇದೆ. ಇಲ್ಲಿರುವ ಬಡವರಿಗೆ, ಬಲ್ಲಿದರಿಗೆ ಎಲ್ಲ ರೀತಿಯ ಸಹಕಾರವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ನಾನು ಸುಂದರ್ ಗೌಡ್ರನ್ನ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರ ಕುಟುಂಬದವರು ಇಲ್ಲಿದ್ದಾರೆ, ಅವರ ಧರ್ಮಪತ್ನಿಯವರು ಕೂಡ ಈ ಸತಿ ನಿರ್ದೇಶಕರಾಗಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರ ಮಗ ಎಲ್ಲರ ಸಹಕಾರದಿಂದ ಈ ಸೊಸೈಟಿಯ ನಾವು ಹಿಡಿಲಿಕ್ಕೆ ಸಾಧ್ಯವಾಯಿತು. ನಮ್ಮ ಎಲ್ಲ ಕಾರ್ಯಕರ್ತರಿಗೂ ತಮ್ಮ ಮುಖಾಂತರ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಎರಡೆರಡು ಸಂಭ್ರಮ, ಒಂದು ಕಡೆ ಉಗ್ರರನ್ನು ಹೊಡೆದುರುಳಿಸಿದಂಥದ್ದು, ಇನ್ನೊಂದು ನೀವು ಅಧ್ಯಕ್ಷರಾಗಿರುವಂತ ಏನ್ ಹೇಳ್ತೀರಿ?
ಅದು ಕಾಕತಾಳೀಯ ಅಂತ ಹೇಳಬೇಕಷ್ಟೇ. ಆದರೆ ನಾವು ಮೊದಲನೇದಾಗಿ ಎಲ್ಲದಕ್ಕಿಂತ ಮೊದಲು ದೇಶದ ವಿಚಾರ ಬರುವಾಗ ಅಲ್ಲಿ ರಾಜಕೀಯವಾದಂತಹ ಯಾವುದೇ ಅಭಿಪ್ರಾಯ ಬದಿಗಿಟ್ಟು ನಾವು ದೇಶದ ವಿಚಾರ ಬರುವಾಗ ದೇಶಕ್ಕೆ ನಮ್ಮ ಪ್ರಥಮ ಆದ್ಯತೆಯನ್ನು ಕೊಡುವಂಥ ನಮ್ಮ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ನಾವು ಆ ಸಂಭ್ರಮಾಚರಣೆಯಲ್ಲಿ ನಾವು ಕೂಡ ಪಾಲ್ಗೊಂಡಿದ್ದೇವೆ. ಮತ್ತು ಮುಂದಿನ ದಿನಗಳಲ್ಲಿ ಈ ನಮ್ಮ ujire ಕೃಷಿ ಪತ್ತಿನ ಸಹಕಾರಿ ಸಂಸ್ಥೆ ಏನಿದೆ ಅದರ ಸರ್ವತೋಮುಖವಾದಂಥ ಅಭಿವೃದ್ಧಿಗೆ ನಾವು ಆದ್ಯ ಗಮನವನ್ನು ಕೊಡುವವರಿದ್ದೇವೆ.
ಎಸ್, ಇದು ಉಜಿರೆಯಲ್ಲಿ ಎರಡೆರಡು ಸಂಭ್ರಮ ಮತ್ತು ಎಲ್ಲರೂ ಕೂಡ ಒಂದಾಗಿ ಸಂಭ್ರಮಾಚರಣೆಯನ್ನು ಆಚರಿಸ್ತಾರೆ. ಒಂದು ದಾಳಿಯಲ್ಲಿ ಉಗ್ರರನ್ನ ಒಂದು ಹತ್ಯೆಗೈದಿರುವಂತದ್ದಕ್ಕೆ ಸಂಭ್ರಮವಾದ್ರೆ, ಮತ್ತೊಂದು ಕಡೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯೂ ಕೂಡ ಆಗಿದೆ. ಅವರನ್ನ ಶೋಭಾಯಾತ್ರೆಯ ಮೂಲಕ ಉಜಿರೆಯ ತನಕ ಕರೆದುಕೊಂಡು ಬಂದು ಇಲ್ಲಿ ಒಂದು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಜೊತೆಗೆ ದೇಶದ ಜೊತೆಗೆ ನಾವಿದ್ದೇವೆ ಅನ್ನುವಂಥ ಮಾತನ್ನ ಎಲ್ಲರೂ ಕೂಡ ಉಚ್ಚರಿಸಿದ್ದಾರೆ. ವನೀಶ್ ಮರೋಡಿ ಜೊತೆಗೆ damodardondole, Suddi News, ujire.